ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಯಾವುದು?
ಇಲ್ಲ ಇಲ್ಲ.
ಇಲ್ಲಿಗೆ ತಗೊಂಡ್ರೆ ಮಾಮೂಲಿ ಏನು ಅವರು ಇದು ಮಾಡೋರೆ ಅಲ್ಲಿಗೆ ತಗೊಂಡ್ರೆ ಇಲ್ಲಿ 78 ಅಡಿ ಬರಬೇಕು. 14 ಅಡಿ ಸೇರಿಸಿ 92 ಅಡಿ ಐತೆ. 92 170 ತಗೊಂಡ್ರೆ ಕಾಲು ಗುಂಟೆ ಒಂದು ಚೂರು ಕಮ್ಮಿ 15 ಅಡಿ.
ಅಲ್ಲಿ ಸ್ಮಶಾನದ ಏನು ಬರೋದಿಲ್ಲ. ಅದು ಅಲ್ಲೇ ಬೌಂಡ್ರಿಯಲ್ಲಿದೆ, ಇಲ್ಲಿಂದನೇ ಬೌಂಡ್ರಿನೇ ಇದೆ.
ಆಯ್ತು ಸರ್. ಅವತ್ತು MP ಅವ್ರು ಹೇಳಿದ್ರು ಸರ್, ಪೆಂಟ್ ಅದಲ್ಲ ಅದು ಬಿಟ್ಕೊಡಿ ಸರ್ ನಮಗೆ ಮೆಂಟ್ ಬೀಳ್ತೀವಿ ಅಂತಂದು.
ಅಲ್ಲ ಅಲ್ಲ, ನಿಮಗೆ ಸೊ ಅದರಿಂದ ಏನಾಗ್ತಿದೆ, ಅಲ್ಲಿಂದ ಸ್ವಲ್ಪ ಇಲ್ಲಿ ವ್ಯತ್ಯಾಸ ಬರ್ತಾ ಇದೆ. ಈಗ ನಮ್ಗೆ ಅವರಿಗೆ ಕರೆಕ್ಟಾಗಿ ಡಿವೈಡ್ ಮಾಡ್ಕೊಡ್ಬೇಕು. ನಿಮ್ದು ಏನಿದೆ 15 ಗುಂಟೆ
15 ಗುಂಟೆ
ನಮಗೆ ಕೊಟ್ಬಿಡಿ
ಅದು ಕೊಡ್ತೀವಿ, ಅದು ಆಗುತ್ತೆ.
ಪಕ್ಕ ಅಷ್ಟೇ ಸರ್. ಹಾಂ,
ಅದು ಕೊಡ್ತೀವಿ. ಅದು ಏನಂದರೆ ಹಿಂದ್ಗಡೆ ಜಾಗ ಇದೆಯಲ್ಲ, ಅದು ಸ್ವಲ್ಪ ನಿಮ್ಮದು ಪೊಸಿಷನ್ ಹಿಂದ್ಗಡೆದು ನಿಮ್ದು ಎಷ್ಟು 15 ಗುಂಟೆ ಬರಂಗೆ ನಾವು ಮೈನಸ್ ಮಾಡ್ಕೊಂಡ್ಬಿಡ್ತೀವಿ, ಆಯಿತಾ?
ಹೌದು,
ಈಗ ಆಲ್ರೆಡಿ
ಮಾಡ್ಕೊಳ್ಳಿ ಸರ್, ಮಾಡ್ಕೊಳ್ಳಿ.
ಹಾಂ, ನಾವೇನು
ಕಟ್ಕೊಬಿಟ್ಟಿದಾರಲ್ಲ, ಅದಕ್ಕೆ
ಹೌದು ಸರಿ ಸರ್, ನಮ್ಗೆ ಏನಿದೆ ಅದೇ
ಟಚ್ ಮಾಡಲ್ಲ, ಆಯಿತಾ?
ಸರ್. ನಮಗೆ ನೀವು
ಕೊಟ್ಟರೆ ಸಾಕು ಸರ್.
15 ಗುಂಟೆ ಮಿಸ್ ಆಗುತ್ತೆ ಪೊಸಿಷನ್.
ಹಿಂದ್ಗಡೆ ಕೊಡ್ತೀರಾ ಮುಂದ್ಗಡೆ ಗೊತ್ತಿಲ್ಲ, 15 ಕೋಟಿ ನಮ್ಗೆ ಇರಬೇಕು.
ಹಾಂ, ಹೌದು ಹೌದು.
15 ಗುಂಟೆ
ಇಲ್ಲಿ ಏನು ಗೊತ್ತಾ ಸರ್,
15 ಕುಂಟೆಗೆ ನೀವು ಹಾಕ್ಬಿಟ್ಟು ಹಿಂದ್ಗಡೆ ನಾವು ಎಕ್ಸ್ಟ್ರಾ ಕೊಡ್ತೀರೋ ಪರವಾಗಿಲ್ಲ, ಇಲ್ಲಿ ಒಂದು ಕುಂಟೆ
ನಿಮ್ಮ
ನಮ್ಗೆ ಪಾರ್ಕಿಂಗು ಅನುಕೂಲ
ಹೋದ್ರೂ ಆ ಒಂದು ಕುಂಟೆ ಹಿಂದ್ಗಡೆ ಕೊಡ್ತೀವಿ ಅಂದ್ರೆ ನೀವು ಅಂದ್ರೆ ನಿಮ್ಗೆ ಓಕೆ.
ಇಲ್ಲಿ ನೋಡಿ ಸರ್, ಇದು ಏನು ಉದ್ದೇಶಕ್ಕೆ ಅಂದರೆ ವೆಹಿಕಲ್ ಓಡಾಡೋದಕ್ಕೆ ಅಂತ ಇದನ್ನ ಮಾಡ್ಕೊಂಡ್ರೆ ಆಯಿತು, ಬಿಟ್ಟು ಸರ್.
ಓಡಕ್ಕೆ ಅಂದ್ಬಿಟ್ಟು ನಾವೇ ಮಾಡಿಸೋದು, ಬಿಡಿಸ್ಬಿಟ್ಟೆ ಬಿಲ್ಡಿಂಗ್ ಕಟ್ಟೋದು
ಹೇಳ್ಸ್ಕೊ ಬಿಡ್ಸ್ಕಟ್ಟಿರೋದು ಸರ್ ನಾವು.
ಅಲ್ಲಿ ಹಿಂದೆ ಸ್ಟೋರ್ ರೂಮ್ ಇದೆ ಸರ್. ಸ್ಟೋರ್ ರೂಮ್ ಇರೋದ್ರಿಂದ ವೆಹಿಕಲ್ ಓಡಾಡೋದಕ್ಕೆ ಅನುಕೂಲ ಆಗಲಿ ಅಂತ ಇದನ್ನ ಮಾಡ್ಕೊಂಡಿದೆ ಸರ್ ಅದನ್ನು.
ಅಂತ ಬಿಡ್ಸ್ಕೊತೀವಿ
ಅಲ್ಲಲ್ಲ, ಅದು ಗೊತ್ತಾಯ್ತು.
ಇಲ್ಲಿ ಜಾಗ
ಬಟ್ ನಿಮಗೆ ಯಾರು ಅವತ್ತು ಮಾಡಿ ಮಾರ್ಕಿಂಗ್ ಮಾಡಿಕೊಟ್ಟಿದಾರಲ್ಲ, ಅವ್ರು ಕರೆಕ್ಟಾಗಿ ಮಾಡಿಕೊಟ್ಟಿಲ್ಲ.
ಸರ್.
ಅವರೇ ಸರ್ ಮಾಡಿ ನಿಮ್ಮ
ತಹಸೀಲ್ದಾರರು ಬಂದಿರೋ, ಮಂಟೆಲಿಂಗೇನು ಬಂದಿರೋ, ML ಅವರು ಸರ್ವೇರು.
ಅದು ಏನಂದ್ರೆ ನಿಮಗೆ ಅಲ್ಲಿಂದ ರೆಫರೆನ್ಸ್ ತಗೋಬೇಕಾದ್ರೆ 78 ಅಡಿ ಬರಬೇಕಾಗಿತ್ತು ಕರೆಕ್ಟಾಗಿ.
ಹಾಂ
92 ಅಡಿ
ಹಾಂ, ಈಗ 92 14 ಅಡಿ ಎಕ್ಸ್ಟ್ರಾ ಬಂದಿದೆ.
ನಮ್ಗೆ
ತೋರ್ಸಿದ್ದು ಅವತ್ತು 100 ಅಡಿ ತೋರಿಸಿದ್ದಾರೆ ಸರ್ ಅವತ್ತು.
ಇಲ್ಲ ಇಲ್ಲ,
ಆ ಉದ್ದ ತಗೋಬೇಕು ಇವ್ರೆ, ಆ ಉದ್ದನೂ ತಗೋಬೇಕು ನಾವು.
ಅಲ್ಲಲ್ಲ, ಹೌದು ಸರ್, ಇಲ್ಲ ಇಲ್ಲ, ಒಟ್ಟಲ್ಲಿ 100 ಅಡಿ ತೋರಿಸಿದ್ದಾರೆ ನಮ್ಗೆ ಅವತ್ತು.
ಹಿಂಗ್ ನಾವು ಅಳತೆ ಮಾಡ್ಬೇಕಾದ್ರೆ ಒಂದ್ ಕಡೆ ತಗೋ, ಎರಡೂ ಕಡೆ ತಗೋಬೇಕು.
ಸರ್, ನೀವು ಅಳತೆನ ಮಾಡಬೇಡಿ ಅಂತ ಹೇಳ್ತಿಲ್ಲ, ಇನ್ನೂ 10 ಸಾರಿ ಅಳತೆ ಮಾಡಿ. ನಮ್ಗೆ 15 ಕುಂಟೆ ಕೊಟ್ಟಿದ್ದಾರೆ ಸಾಹೇಬ್ರು ಹೇಳೋರು, 15 ಕುಂಟೆ ನಮ್ಗೆ
15 ಗುಂಟೆ ಇರುತ್ತೆ.
ನಿಮ್ಗೆ 15 ಗುಂಟೆ,
ಕರೆಕ್ಟಾಗಿ ಕೊಡಿ. ಈಗ ಒಂದು ಅಡಿ ಇತ್ತ ಹೋದ್ರು ಹಿಂದ್ಗಡೆ ಒಂದು ಅಡಿ ಏನು ಬೀಳ್ತದೆ ಅದು ಒಂದು ಕುಂಟೆ ಏನಾದ್ರು ಅದು ಕೊಡಬೇಕು ನೀವು ಅಷ್ಟೇ. ಅದು ಸರ್ಕಾರಿ ಜಮೀನು, ಇದು ಸರ್ಕಾರಿ ಜಮೀನು, ಇಲ್ಲಿ ಯಾರು ಸ್ವಂತ ಏನಿಲ್ಲ. ಬಟ್ ನಮ್ಗೆ 15 ಕುಂಟೆ ಇದಾಗಬಾರ್ದು,
ನಿಮ್ದು 15 ಗುಂಟೆನೇ ಬರುತ್ತೆ. ನಿಮ್ಗೆ 15 ಗುಂಟೆ ಹೋಗಲ್ಲ.
ಅವ್ರಿಗೂ ಅನುಕೂಲ ಆಗಲಿ.
ಸರಿ ಬಿಡಿ ಸರ್,
ಹಾಂ,
ಅವು ಎಲ್ಲ ಈಗ ನಮ್ಮವರೇ
15 ಗುಂಟೆ ಬಂದರೆ
ಆದರೆ
ಇರೋದು ಇಲ್ಲಿ.
ಸರಿ ಸರ್.
ಅಲ್ಲಲ್ಲ, ಬಂದೇ ಬರುತ್ತೆ. ನಿಮ್ದೇನು ಮೈನಸ್ ಆಗಲ್ಲ, ಇದಾಗಲ್ಲ.
ಅಣ್ಣ
ಏನು ಕರೆಕ್ಟಾಗಿ 39 ಏನು ಇದಿದೆ, ಕಾಲು ಕಾಲು ಸ್ವಲ್ಪ ಇದಾಗುತ್ತೆ ಅಷ್ಟೇ.
ಕಾಲ್ ಕಾಲ್ ಗುಂಟೆ ವ್ಯತ್ಯಾಸ.
ಮಾಡ್ತಾರೆ.
ಅದು ಸ್ವಲ್ಪ ಬಾರ್ಡ್ರಲ್ಲಿ ಇದಾಗುತ್ತೆ ಅಷ್ಟೇ.
ಸರ್.
ನಮ್ಗೆ ಬಾರ್ಡ್ರ್ ಆ ಥರ ಆದರೆ ಹಿಂದ್ಗಡೆ ಕೊಡಿ ಸರ್, ನಮ್ಗೆ ಹಿಂದ್ಗಡೆ ಜಾಗ ಆ ಅಂದ್ರಲ್ಲ, ಹಿಂದ್ಗಡೆ ಕೊಡಿ.
ಕಾಲು ಕುಂಟೆ ಎಲ್ಲ ಹೆಚ್ಚು ಕಡಿಮೆ ಏನಿಲ್ಲ. ಅದೆಲ್ಲ ನಮ್ದೇ ತಗೋಬೇಕು ಅಂತ ಹೇಳ್ತಾ ಇರೋದು. ಇಲ್ಲಿ ಎಕ್ಸೆಸ್ ಬಂದಿದೆ, ನಿಮ್ದೇ ನಾವು ತಗೋತೀನಿ ಅಂತ ಹೇಳ್ತಾ ಇರೋದು ಅವರು.
ಎಕ್ಸೆಸ್ ಇದೆ ತಗೊಳ್ಳಿ, ನಾವು
ತಗೊಳ್ಳಿ ಸರ್, ಏನಿಲ್ಲ, ಖಂಡಿತ ತಗೊಳ್ಳಿ.
ಈಗ
ಯಾರಿಗೂ ತೊಂದರೆ ಆಗಂತದ್ದು ಬೇಡ ಸರ್.
ಸರ್, ಯಾರಿಗೂ ಏನು ತೊಂದರೆ ಆಗೋದು ಬಿಡಿ ಸರ್. ನಾವು ಅದೇ ಸರ್, ಇಲ್ಲಿಗೆ ಇದೇ ಜಾಗ ಅಳತೆಗೆ ತಹಸೀಲ್ದಾರ್ ಬಂದಿರೋ, MLA ಬಂದು, MP ಕರೆಸಿ ಎಲ್ಲ ಗಂಟೆ ಹೋಗಿ ಇದು ಮಾಡಿಸಿರೋದು. ಕೊನೆಗೆ ಇದು ಕೊಡಬೇಕಾದ್ರೆ MP MLA ಅವರೇ ಕೆಲಸ ಮಾಡಿದ್ಮೇಲೆ ಅವತ್ತೆಲ್ಲೋಗಿತ್ತು ಕಂಡು ನಿಂಗೆ.
ನಮಗ್ ಕರ್ದ್ರ ಆಗ ಅವ್ರಿಗೆ ಕರ್ದ್ರ?
ಡಿಪಾರ್ಟ್ಮೆಂಟ್ ಅವ್ರು ಕರಿಬೇಕು, ನಾವೆಲ್ಲ ಕಂಬರ ತಲೆ ಇರ್ತದೆ ನಿಂಗ.
ಕೆಲಸ ನಿಂದು ಆಯ್ತಾ ಇರೋದು.
ಮತ್ತೆ ಏ, ಕೆಲ್ಸ.
ಹೇಳ್ಬೇಕು ಅಧಿಕಾರಿಗಳಿಗೆ.
ನಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ಏನಂದ್ರೆ, ಈಗ ಮುಂದ್ಗಡೆದು 92, ಈ ಕಡೆ 64, ಆ ಕಡೆ 52, ಸರಿನಾ? ಅಡಿ ಅಡಿ ಲೆಕ್ಕದಲ್ಲಿ ಹೇಳ್ತಾ ಇರೋದು. ಇದ್ದಿದ್ರಲ್ಲಿ ಟೋಟಲ್ ಎಷ್ಟಿದೆ? 222 ಅಡಿ ಟೋಟಲ್ ಉದ್ದ ಇರೋದು.
ಟೋಟಲ್.
222 ಸರ್.
222 ಅಡಿ ಆಯ್ತಾ? ನೀವು ಇನ್ನೊಂದು ಸರಿ ನೀವು ಇನ್ನೊಂದು ಲೆಕ್ಕದಲ್ಲಿ 222 ಅಡಿನೇ ಬರಬೇಕು ಫೀಟಲ್ಲಿ. ಲೆಕ್ಕದಲ್ಲಿ 50 ನಾವು ಹಿಂದ್ಗಡೆ 30 ಅಡಿ ಬೈ 92 ಅಡಿ ಹಿಂದ್ಗಡೆ ನಿಮ್ಮ ಬಾರ್ಡ್ರನ್ನ ಸ್ವಲ್ಪ ಮುಂದೆ 30 ಅಡಿ ಮುಂದೆ ತೋರಿಸ್ತೀವಿ.
ಗಾಳಿ ಬೆಳಕು ಕೊಡುವೆ. ಮತ್ತೆ ರೆಡಿ ಗಾಳಿ ಬೆಳಕು ಕೊಡಿ ಸರ್, ರೆಡಿ ಬಿಡ್ಸ್ಕೊಡಿ, ಮಾಡ್ಕೊಡಿ. ಯಾಕಂದ್ರೆ ನಮ್ಗೆ ಸಂಜೆ ಈಗ ಗಾಳಿ ಬೆಳಕು ಗಾಳಿ ಬೆಳಕು ಸರ್, ಸಮುದಾಯ ಭವನ ಮಾಡಕ್ಕೆ ಗಾಳಿ ಬೆಳಕು ಕೊಡುವ. ಏ, ಗಾಳಿ ಬೆಳಕು ಕೊಡುವ ಅಂದ್ರೆ
ಇವ್ರದ್ದು ಜಾಗ ಬಿಟ್ಕೊಬಿಡಿ ಅಂತ. ನಮ್ಗೆ ಇಲ್ಲಿ ಜಾಗ ಕಮ್ಮಿ, ಅವ್ರು 10 ಗುಂಟೆ ಅಲ್ಲಿ ಇಟ್ಕೊಬಿಟ್ರೆ.
ನಿಮ್ಗೆ ಎಷ್ಟು ಕಡಿಮೆ ಇದೆ ಈಗ? ನಿಮ್ಗೆ ಎಷ್ಟು
15 ಗುಂಟೆನೆ.
ಆಲ್ರೆಡಿ ನಮ್ಮ ಜಾಗ
78 ಬರಬೇಕು.
ನಾವು ಮಾಡಿದ್ದೇವೆ ಹೇಳಿ. ನೀವು ಡಿಪಾರ್ಟ್ಮೆಂಟ್ ಅವರೇ, ತಹಸೀಲ್ದಾರ್ ಇವರೇ ಬಂದು ಮಾಡಿರೋದು. ನಮ್ಗೆ ಸತ್ಯವಾಗಿ ಗಾಳಿ ಬೆಳಕು ಬೇಕು.
ಕಾರ್ ಪಾರ್ಕಿಂಗ್ ಅಲ್ಲಿಂದನೂ ಬರ್ಬೋದು.
ಗಾಳಿ ಬೆಳಕು ಕೊಡುವ, ಗಾಳಿ ಬೆಳಕು ಕೊಡುವ ಎಲ್ಲಿದ್ದದ? ಗಾಳಿ ಬೆಳಕು ಕೊಡುವ.
840 ಸ್ಕ್ವೇರ್ ಫೀಟು ಹೋಗುತ್ತೆ. ಈ 840 ಸ್ಕ್ವೇರ್ ಫೀಟ್ ಇಲ್ಲಿ ಕೊಡಬೇಕು. ಹೌದು, 840 ಸ್ಕ್ವೇರ್ ಫೀಟ್. ಇಲ್ಲಿ ಸರ್ವೆ ನಂಬರ್ 5 ನಂಜನಗೂಡು ಟೌನ್ ಸಂಬಂಧಪಟ್ಟಂಗೆ ಮೂರು ಸಮುದಾಯ ಭವನಕ್ಕೆ ಆಲ್ರೆಡಿ ಅಲೋಕೇಟ್ ಆಗಿತ್ತು. ಒಂದು 15 ಗುಂಟೆ, 15 ಗುಂಟೆ ಮತ್ತು 10 ಗುಂಟೆ ಮೂರು ಸಮುದಾಯ ಭವನಕ್ಕೆ ಒಂದು ಎಕರೆದಲ್ಲಿ ಡಿವೈಡ್ ಮಾಡ್ಕೊಂಡು ಅಲೋಕೇಟ್ ಆಗಿತ್ತು. ಸೊ ಈ ಇದರಲ್ಲಿ ಏನು ಅಂದರೆ ಸ್ವಲ್ಪ ಓವರ್ಲ್ಯಾಪ್ ಕಾನ್ಫ್ಲಿಕ್ಟ್ ಇತ್ತು. ಸೊ ಬೌಂಡ್ರಿ ಒಂದು ಕ್ಲಾರಿಫಿಕೇಷನ್ ಬೇಕಾಗಿತ್ತು.
ಮೂರು ಸಮುದಾಯದವರು ಇಲ್ಲಿ ಪ್ರೆಸೆಂಟ್ ಇದ್ದರು. ಸೊ ಏನಿದೆ ಇಶ್ಯೂಸ್ನ ಅವ್ರ ಜೊತೆ ಡಿಸ್ಕಸ್ ಮಾಡಿದ್ವಿ. ಸೊ ಶನಿವಾರ ನಾವು ಒಂದು ಕ್ಲಿಯರ್ ಕಟ್ಟಾಗಿ ಯಾರ್ಯಾರ್ದು ಎಲ್ಲೆಲ್ಲಿ ಬರುತ್ತೆ ಅಂತ ಒಂದು ಪ್ರಿಲಿಮಿನರಿ ಇವತ್ತಾಗಿದೆ. ಅವತ್ತೊಂದು ಫೈನಲ್ನ ನಾವೊಂದು ಡೇಟ್ನ ಫಿಕ್ಸ್ ಮಾಡ್ಕೊಂಡು ನಾವೊಂದು ನಿಗದಿತ ಒಂದು ಏನಂದರೆ ಕ್ಲಾರಿಫಿಕೇಷನು ಮತ್ತು ರೌಂಡ್ ಆಫ್ ಮಾಡ್ಕೊಂಡು ಒಂದು ಸ್ಕೆಚ್ನ ರೀಮೋಡಿಫೈ ಮಾಡೋಕ್ಕೆ ಅವಕಾಶ ಇದ್ದರೆ ಆ ಸ್ಕೆಚ್ನ ಮಾಡ್ಕೊಂಡು ನಮ್ಮ ಕಡೆಯಿಂದ ತಾಲೂಕು ಮಟ್ಟದಿಂದ ಒಂದು ಸಪೋರ್ಟ್ ಆಗಲಿ, ಎಲ್ಲ ಕ್ಲಿಯರ್ ಕಟ್ಟಾಗಿ ಏನೂ ತೊಂದರೆ ಇಲ್ಲಾರ್ದಂಗೆ ಇಶ್ಯೂನ ರಿಸಾಲ್ವ್ ಮಾಡೋಕ್ಕೆ ಬಂದಿದ್ದೀವಿ. Thank you.
ಸಮುದಾಯದವರು ರೆಸ್ಪಾನ್ಸ್ ಮಾಡಿದಾರೆ.